नमस्कार न्यूज वर्टे सिक्स के स्वागत ಎಸ್ಬಿಐ ಬ್ಯಾಂಕಿನ ಎಪ್ಪತ್ತನೇ ಸಂಸ್ಥಾಪನೆಯ ಅಂಗವಾಗಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ಶ್ರೀ ಬನಶಂಕರಿ ರಕ್ತ ಕೇಂದ್ರ ಬಾದಾಮಿ ಹಾಗೂ ಬೆಳಕು ವಿವಿಧೋದ್ದೇಶಗಳ ಸಂಘ ಇವರ ಸಹಯೋಗದೊಂದಿಗೆ ಎಸ್ಬಿಐ ನ ಎಪ್ಪತ್ತನೇ ಸಂಸ್ಥಾಪನೆಯ ಅಂಗವಾಗಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು ಇದೇ ಸಂದರ್ಭದಲ್ಲಿ ದಾವಣಗೆರೆಯ ನೂರ ಎಂಟು ಬಾರಿ ರಕ್ತದಾನ ಮಾಡಿದ ಮಹಡಿಮಣಿ ಮಣಿ ಶಿವಕುಮಾರ್ ಬರಿ ಮೈ ಮೇಲೆ ಎಸ್ಬಿಐ ಬ್ಯಾಂಕ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಎಂದು ಬರೆಸಿಕೊಂಡು ರಕ್ತದಾನದ ಬಗ್ಗೆ ಪ್ರಚಾರದಲ್ಲಿ ತೊಡಗಿದ್ದು ಎಲ್ಲರ ಗಮನವನ್ನ ಸೆಳೆಯಿತು ಇದೇ ಸಂದರ್ಭದಲ್ಲಿ ಬಾದಾಮಿಯ ಎಸ್ಬಿಐ ಬ್ಯಾಂಕ್ ನ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ರು ಜನರು ಕೂಡ ಈ ಶಿಬಿರದಲ್ಲಿ ರಕ್ತದಾನವನ್ನ ಮಾಡಿದ್ರು ವರದಿ ರಾಜೇಶ್ ದೇಸಾಯಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ಬಾಗಲಕೋಟೆ ನಮಸ್ಕಾರ ಎಷ್ಟು ದಿನಗಳಿಂದ ನೀವು ಇಲ್ಲಿ ರಕ್ತದಾನ ಮಾಡ್ತಾ ಇದ್ದೀರಾ ಸರ್ ಇದುವರೆಗೆ ನಾನು ಕನಿಷ್ಠ ಅಂತಂದರೆ ಸರ್ ನಾನು ಬ್ಲಡ್ ಡೊನೇಟ್ ಮಾಡೋಕ್ಕಿ ಕನಿಷ್ಠ ಅಂದರೆ ಒಂದು ಮೂವತ್ತು ವರ್ಷ ಆಗಿದೆ ಮೂವತ್ತು ವರ್ಷ ಅಂತೂ ಆಗಿದೆ ನಾನು ಒಂದು ಕಾಲದಲ್ಲಿ ಒಳ್ಳೆ ಬಾಡಿ ಬಿಲ್ಡರ್ ಸರ್ ನಾನು ಅವಾಗ ಹ್ಯಾಬಿ ನನಗೇನು ಇದೆ ಹ್ಯಾಬಿ ಇದ್ದಿಲ್ಲ ಯಾರನ್ನ ಕೇಳಿದ್ರೆ ಮಾತ್ರ ಬ್ಲಡ್ ಡೊನೇಟ್ ಮಾಡ್ತಿದ್ದೆ ನಾನು ಇಪ್ಪತ್ತಾರು ವರ್ಷದ ನಂತರ ಸರ್ ನಮ್ಮ ತಂಗಿಯವರು ಬರ್ನಿಂಗ್ ಆಗಿ ಸೂಸೈಡ್ ಇದಾರ್ ಸರ್ ಅವರಿಗೆ ಬರ್ನಿಂಗ್ ಆಗಿ ತಂಕಿ ಅಪಘಾತದಲ್ಲಿ ಅವರು ಮರಣ ಹೊಂದಿದ್ರು ಎಂಟು ಬಾಟ್ಲು ಬ್ಲಡ್ ಬ್ಯಾಂಕ್ ಆಗ್ತದೆ ಅವಾಗೇ ನಮಗೆ ಇದ್ರ ಬಗ್ಗೆ ಜ್ಞಾನೋದಯ ಬಂತು ಅವಾಗಿಂದ ನಾನು ನಿರ್ಧಾರ ಮಾಡಿದೆ ಸರ್ ನಮ್ಮ ತಂಗಿ ರಕ್ತ ಕೊಟ್ಟೆಯಾಗಿ ತಿಳ್ಕೊಂಡಂಗೆ ನಿಮ್ಮೊಬ್ಬರು ಯಾರು ರಕ್ತ ಕೊಟ್ಟೆಯನ್ನು ಕಾಯ್ಬಾರ್ದು ನಾನು ತೀರ್ಮಾನ ಮಾಡಿದೆ ಅವತ್ತಿನ ನಾನು ನಿಯಮಿತವಾಗಿ ಬ್ಲಡ್ನ ಯಾವ ಯಾವ ಕಾರಣಕ್ಕೂ ಮೂರು ತಿಂಗಳ ತಗೋದೆ ಇಲ್ಲಿವರೆಗೂ ನಾನು ಕೊಟ್ಟು ತೊಗೊಂಡಿದ್ದೇನೆ ಸರ್ ಸರಿ ಸೇರಿಕೊಂಡಿದ್ದೆ ಮತ್ತು ಕರ್ನಾಟಕದ ಉದ್ದಾಗಲ್ಲ ನೀವು ನನ್ನ ಹತ್ರ ಇಲ್ಲೇ ಫೈಲ್ ನೋಡ್ಬೋದು ನೀವು ಬೆಳಗಾಮಿಂದ ಹಿಡಿದು ಗುಲ್ಬರ್ಗದಿಂದ ಹಿಡಿದು ಸಿದ್ಧಗಂಗಾ ಮಠ ಮಹಿಷಿಪುರ್ ಮಠ ಆಮೇಲೆ ಇದು ಸುಮಾರು ಇದು ಸರ್ ಕೊಪ್ಪಳ ಗವಿಷ್ಯ ದಿವಸ ಈ ಎಲ್ಲ ಕರ್ನಾಟಕ ಕರ್ನಾಟಕದಂತ ಜಾತ್ರಾ ಉತ್ಸವ ಜನ ಜಾಗೃತಿ ಎಲ್ಲಿರುತ್ತೆ ಜಿಲ್ಲಾ ಉತ್ಸವ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲೆಲ್ಲ ಜನ ಸೇರ್ತಾರೆ ಎಲ್ಲಾ ಕಡೆ ನಾವು ನೋಟಿಸ್ ಮಾಡ್ತಾನೆ ಸ್ವಲ್ಪ ಭೇಟಿ ಕೊಡ್ತೀರ ಇಪ್ಪತ್ತಾರು ವರ್ಷದಿಂದ ಸತತ ಇದರಲ್ಲಿ ಸರ್ ಹೆಸರು ಸರ್ ನನ್ನ ಹೆಸರು ಮಾಡಿ ಮನೆ ಶೂಟ್ ಮಾಡೋದು ನನಗೆ ಈಗಾಗಲೇ ರಾಜ್ಯ ಪ್ರಶಸ್ತಿ ಜಿಲ್ಲಾ ದಾವಣಗೆರೆ ಸರ್ ದಾವಣಗೆರೆ ರಾಜ್ಯ ಪ್ರಶಸ್ತಿ ಜಿಲ್ಲಾ ಪ್ರಶಸ್ತಿ ಮಾನಗರ ಪಾಲಿಕೆ ಅವಾರ್ಡ್ ಎಲ್ಲವೂ ಅರ್ಜಿ ಕೊಡದಲ್ಲೇ ಬಂದಿದ್ದಾವೆ ಎಲ್ಲಿ ರಕ್ತದಾನ ಮಾಡಿದರೂ ಕೂಡ ತಾವು ಹಾಜರಿರುತ್ತೆ ನಾನು ಹಾಜಿರ್ತೇನೆ ಸರ್ ನನಗೆ ಗೊತ್ತಾಗ್ಬಿಟ್ಟು ಸರ್ ನಾನು ಸ್ವಯಂ ಹೋಗಿ ನನ್ನ ದುಡ್ಡಿನಲ್ಲೇ ನಾನು ಮಾಡ್ತಾಯಿದ್ದೇನೆ ತಮ್ಮ ದೂರವಾಣಿ ಸಂಖ್ಯೆ ಸರ್ ನಂದು ಡಬಲ್ ಸೆವೆನ್ ನೈನ್ ಫೈವ್ ಫೋರ್ ತ್ರೀ ಟು ಜೀರೋ ತ್ರೀ ಟು ಎಪ್ಪತ್ತೇಳು ಒಂಬೈನೂರ ಐವತ್ನಾಲ್ಕು ಮೂವತ್ತೆರಡು ಸೊನ್ನೆ ಮೂವತ್ತೆರಡು ಎಪ್ಪತ್ತ್ಮೂರು ಐವತ್ತ್ಮೂರು ಇನ್ನೂರ ಇಪ್ಪತ್ತೆರಡು ಮುನ್ನೂರ ಮೂವತ್ತೆಂಟು ಸರ್ ನನ್ನ ಮೊಬೈಲ್ ಯಾರೇ ಕರೆದರೂ ನನಗೆ ಬಂದು ಅವಕಾಶ ನಾನು ಮಾಡಕ್ಕೆ ನಾನು ಇಷ್ಟಪಡ್ತೀನಿ ಜನಕ್ಕೆ ಜಾಗೃತಿ ಆಗಬೇಕು ಜನ ಹೆಚ್ಚಿನ ಜನ ಜೀವ ಕೊಡಬೇಕು ರಕ್ತ ಕೊಟ್ಟು ಜನ ಉಳಿಸ್ಬೇಕು ಯಾಕಂದರೆ ಜಗತ್ತಿನಲ್ಲಿ ವಾಲಂಟಿಯರ್ ಆಗಿ ಸರ್ಕಲ್ ರಕ್ತ ಕೊಡೋಂಥ ಕೇವಲ ಬೆಳಣಿಗೆ ಒಂದು ಎರಡು ಪಾಯಿಂಟ್ ಮಾತ್ರ ಇದೆ ನಾನು ಎಷ್ಟು ಏನು ಮಾಡಿದ್ರೂ ಆಯ್ತಲ್ಲ ಸರ್ ಈ ಜನ ರಕ್ತದಾನ ಮಾಡೋದು ಕಡಿಮೆ ಇದೆ ನಾನು ಒಂದು ನಿರ್ಧಾರ ಮಾಡಿ ಸಲಹೆ ಇಟ್ಟಿದ್ದೀನಿ ನಾನು ಮತ್ತು ಹೀಗಾಗಿ ವರ್ಲ್ಡ್ ಟೂರ್ ಪ್ರಪಂಚ ಪರ್ಯಟನ ಮಾಡ್ತಾ ಇದ್ದೀನಿ ನಾನು ರೀಸೆಂಟ್ ಡೆಲ್ಲಿನೇ ಬಂದಿದ್ದೀನಿ ಪ್ರತಿ ವರ್ಷನೂ ನಾನು ಜೂನ್ ಹದಿನಾಲ್ಕು ವರ್ಡ್ ಬ್ಲಡ್ ಅಂತ ಡೆಲ್ಲಿಯಲ್ಲಿ ಇರ್ತೀನಿ ಮತ್ತು ಅಕ್ಟೋಬರ್ ಒಂದನೇ ತಾರೀಕಿನ ದಿವಸ ನಾನು ನಮ್ಮ ರಾಜ್ಯದ ಸಿ ಎಮ್ ಅವರು ಮತ್ತು ಹೆಲ್ತ್ ಮಿನಿಸ್ಟ್ರು ಕಾರ್ಯಕ್ರಮ ಮಾಡ್ತಾರೆ ಕನ್ನಡ ರಾಜ್ಯ ಇಲ್ಲೂ ಇರ್ತದೆ ಸರ್ ನ್ಯಾಷನಲ್ ಬೆಡ್ ಅಂತ ಅಂತೇಳಿ ಇಲ್ಲಿನೇ ಇರುತ್ತೆ ನಾನು ಈವರೆಗೂ ಅರವಿಂದ್ ಜಿಮಾವಳಿ ಸರ್ ಹೆಲ್ತ್ ಮಿನಿಸ್ಟ್ರು ಬಿ ಪಿ ಖಾದರ್ ಅವರು ಹೆಲ್ತ್ ಮಿನಿಸ್ಟ್ರು ಆಮೇಲೆ ಸರ್ ಎ ದಿನ ಅವರು ಹೆಲ್ತ್ ಮಿನಿಸ್ಟ್ರು ಜೊತೆಗೆಲ್ಲ ನಾನು ಜಲ್ದಿ ಕಾರ್ಯಕ್ರಮಗಳು ಫೈಲ್ ಆಗಿದೆ ಅಂತಲ್ಲ ಧನ್ಯವಾದ ಸರ್ ತಮ್ಮ ಸಹಕಾರ ಇರಲಿ ಅಂತೇಳಿ ನನಗೆ ಭಾಳ ಖುಷಿ ಅಂದರೆ ನಿಮ್ಮನ್ನ ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ